Audio Jungle.
ನಮಸ್ಕಾರ, KARNATAKA JUNCTION ಚಾನಲ್ಗೆ ಸ್ವಾಗತ. ನಾನು ವಿಜಯ್ ಕುಮಾರ್. ಇವತ್ತು ನಮ್ಮ ಜೊತೆ ಇದ್ದಾರೆ ಸಾಮಾಜಿಕ ಕಾರ್ಯಕರ್ತರಾದಂತ ಹಾಗೂ ಬಡ ಕುಟುಂಬದಲ್ಲಿ ಜನಿಸಿದಂತ ಸಮಾಜ ಸೇವಕರಾದಂತ ರಾಜು ನಾಯಕ್ವಾಡಿ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ನಿಮ್ಗೆ ಅಧಿಕಾರ ಇಲ್ಲದಿದ್ದರು, ಆಮೇಲೆ ಯಾವುದೇ ಒಂದು ರೀತಿಯ ಸಪೋರ್ಟ್ ಯಾರು ಇಲ್ಲ ನಿಮ್ಗೆ. ಇಷ್ಟೆಲ್ಲ ನೀವು ಸಮಾಜ ಸೇವೆ ಮಾಡ್ತಿದ್ದೀರಾ, ಬಡ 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 ಇದ್ದಂತವರಿಗೆ ಸಹಾಯ ಎಲ್ಲ ಮಾಡ್ತಿದ್ದೀರಾ. ಇದಕ್ಕೆಲ್ಲ ಯಾವ ರೀತಿ ನೀವು ಹೇಳ್ತೀರಾ ಸರ್? ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಸುಮಾರು ದಿನದಿಂದ ಜನಸಾಮಾನ್ಯ ಜೊತೆ ಬೆರೆತು ನಾವು ಜನರ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ವಿ. ಮತ್ತು ಮೊದಲನೇದಾಗಿ ಹೇಳ್ಬೇಕಂದ್ರೆ, ನಾವು ರಾಜಕೀಯ ಒಳಗೆ ಬರುವುದು ಯಾವುದೇ ಒಂದು ದುರಾದೇಶ ಇಟ್ಟು ಬಂದಿಲ್ಲ. ಯಾಕಂದ್ರೆ ಜನಸಾಮಾನ್ಯರ ಧ್ವನಿಯಾಗಿ ಜನರ ಕೆಲಸ ಮಾಡ್ಲಿಕ್ಕೆ ಅಂತ ನಾವು ಬಂದಿದ್ದೀವಿ. ಮತ್ತು ನನ್ನ ಮೊದಲೇ ಚುನಾವಣೆ 2019ರಲ್ಲಿ ನಾನು ಮೊದಲೇ ಚುನಾವಣೆ ಮಾಡಿದ್ದೆ 2019ರಲ್ಲಿ. ಅವಾಗ ಪ್ರಹ್ಲಾದ್ ಜೋಶಿ ಹಾಗೂ ವಿನಯ್ ಕುಲಕರ್ಣಿ ಅವರ ವಿರುದ್ಧ ನಾನು ಸ್ಪರ್ಧೆ ಮಾಡಿದ್ದೆ. ಸುಮಾರು 4426 ಮಂದಿ ಮತ ಚಲಾವಣೆ ನನಗೆ ಮಾಡಿದ್ರು. ಹಂಗಾಗಿ ಆ ಒಂದು ಚುನಾವಣೆಯ ಮತದಾರ ಒಂದು ಆಶೀರ್ವಾದ ಮತವನ್ನು ನೋಡಿ ನನಗೆ ಒಂದು ಆತ್ಮಸ್ಥೈರ್ಯ ಬಂತು. ಇವತ್ತ ಪ್ರಹ್ಲಾದ್ ಜೋಶಿ ಹಾಗೂ ವಿನಯ್ ಕುಲಕರ್ಣಿ ಅಂತ ಒಬ್ಬ ಪ್ರಭಾವಿ ರಾಜಕಾರಣಿಯ ವಿರುದ್ಧ ಮತ್ತೆ ನನಗೆ 4426 ಮಂದಿ ಮತ ಚಲಾವಣೆ ಮಾಡಿದಂದ್ರೆ ರಾಜು ನಾಯಕವಾಡಿ ಅವ್ರಿಗೂ ಅವ್ರ ನಾಯಕರ ಒಪ್ಪಂದಿದ್ರು. ಹಂಗಾಗಿ ನಾನು ಜನಸೇವೆಯನ್ನು ಮುಂದೆ ವರ್ಕೊಂತ ಹೋದೆ ಸರ್.
ಸರ್, ಇವಾಗ ಜೋಶಿ ಅವರು ಆಮೇಲೆ ವಿನೋದ್ ಅಸೋಟಿ ಅವರು, ಇವರು ರಾಜಕೀಯ ಅಂದ್ರೆ ರಾಜಕೀಯದಲ್ಲಿ ಬಹಳ ಪ್ರಭಾವಿತರು ಅಂತಾನೆ ಅನ್ಬೋದು. ಯಾಕಂದ್ರೆ ಇವಾಗ ಜೋಶಿ ಅವರು 4 ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಇವಾಗ ವಿನೋದ್ ಅಸೋಟಿ ಅವ್ರದ್ದು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ. ಇವಾಗ ನೀವು ಸ್ಪರ್ಧೆ ಮಾಡ್ತಿದ್ದೀರಲ್ಲ, ನಿಮ್ಗೆ ಏನ್ ಅನ್ಸ್ತಿದೆ ಸರ್ ಇವಾಗ?
ನೋಡಿ ಸರ್, ಮೊದಲನೇದಾಗಿ ನಾನು ಚುನಾವಣೆ ಎದುರಿಸುವಾಗ ಅವರು ಯಾವ ಪ್ರಭಾವಿ ಇದ್ದಾರೆ ಅಂತ ನಾ ನೋಡಂಗಿಲ್ಲ ಸರ್. ನಾ ಮೊದಲು ನೋಡೋದು ಜನಸಾಮಾನ್ಯ ಧ್ವನಿಯಾಗಿ ನಾ ಕೆಲಸ ಮಾಡ್ಲಿಕ್ಕಂತ ನೋಡೋ ವಿಚಾರ ಮಾಡೋದು. ಇವತ್ತು ಜೋಶಿಯವರಾಗ್ಲಿ ಹಾಗೂ ಅಸೂಟಿಯವರಾಗ್ಲಿ ಇವತ್ತು ಪ್ರಭಾವ ಇರ್ಬೋದು, ಕಾಂಗ್ರೆಸ್ ಸರ್ಕಾರದ ಅವ್ರದ್ದಿರ್ಬೋದು, ಇವರು ಕೇಂದ್ರ ಸಚಿವರ ಇರ್ಬೋದು. ಆದ್ರೆ ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಎರಡು ಪಕ್ಷವೂ ವಿಫಲ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾ ಏನೊಂದು ಸರ್ಕಾರದಿಂದ ಬರುವಂತ ಏನ ಇವ್ರ ಸ್ಕೀಮ್ ಇದಾವಲ್ಲ, ಅದಕ್ಕೆ ಜನರಿಗೆ ತಲುಪಿಸುವಂತ ಕೆಲಸ ಇವ್ರು ಮಾಡಬೇಕಿತ್ತು. ಇವತ್ತು ನಾ ಹೇಳಕ್ ಇಷ್ಟಪಡ್ತೀನಿ ಅವ್ರಿಗೆ, 20 ವರ್ಷದಲ್ಲಿ ತಮ್ಮ ಸಾಧನೆ ಮಾಡಿ ಅಂತ ಹೇಳಕತ್ತೀರಿ. ಹಾಗಾದ್ರೆ ನೀವು ನರೇಂದ್ರ ಮೋದಿ ಅವರ ಫೋಟೋ ಯಾಕೆ ಹೇಳ್ತೀರಿ? ತಮ್ಮ ವೈಯಕ್ತಿಕ ಫೋಟೋದಿಂದ ಚುನಾವಣೆ ಎದುರಿಸಾರಲ್ಲ. ಯಾಕಂತಂದ್ರ ಒಬ್ಬ ಜನಪ್ರತಿನಿಧಿ ಆದವರು ತಮ್ಮ ಫೇಸ್ ಇಟ್ಟು ಜನರಿಗಾಗಿ ಓಟ್ ಕೇಳಬೇಕು. ನಾವು ಒಂದು ದೊಡ್ಡ ನಾಯಕರ ಫೋಟೋ ಯಾಕಂದ್ರೆ ನೀವು ವಿಫಲ ಆಗಿದ್ದು ಗೊತ್ತೈತಿ, ಹಂಗಾಗಿ ನೀವು ಅವ್ರ ಹೆಸರು ಹಾಕತ್ತೀರಿ. ಮತ್ತೆ ಇನ್ನೊಂದು ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಸೂಟಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ತಾವು ಚುನಾವಣೆ ಸ್ಪರ್ಧೆ ಬಂದಿರಿ, ಒಂದು ಬಾರಿ ಆದರೂ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಸುಮಾರು 15 ಕೋಟಿ ಬಂದಿತ್ತು, ಅದು ಧಾರವಾಡ ಕ್ಷೇತ್ರದೊಳಗ ಆಗಿಲ್ಲ ಅಂತ ಪ್ರಶ್ನೆ ಮಾಡಿದಾರ. ಯಾವ ನೈತಿಕತೆಯಿಂದ ಕಾಂಗ್ರೆಸ್ ಚುನಾವಣೆ ಎದುರಿಸ್ತಾರೆ ಅವರು? ಯಾಕಂದ್ರೆ ಹೇಳ್ತೀನಿ, ಕಾಂಗ್ರೆಸ್ ಹಾಗೂ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ಯಾಕಂದ್ರೆ ಇವರ ಸ್ಥಳೀಯವಾಗಿ ಜನರ ಜೊತೆ ಹೋಗಿಲ್ಲ. ರಾಜು ನಾಯಕ್ವಾಡಿ 4 ಚುನಾವಣೆ ಪರಾಜಿತರಾದರು, ನಾನು ಜನಸೇವೆಯನ್ನು ಬಿಟ್ಟಿರುವುದಿಲ್ಲ. ಹಂಗಾಗಿ ನಾ ಕಾಂಗ್ರೆಸ್ ಹಾಗೂ ಬಿಜೆಪಿನಾಗ ಮೊನ್ನೆ ಪ್ರಶ್ನೆ ಹಾಕಿದ್ದೆ. ಕಾಂಗ್ರೆಸ್ ಅವ್ರು ಹಾಕತ್ತಾರ, ನಾವು ಇಷ್ಟು ಮಾಡಿ ಇಷ್ಟು ಅಭಿವೃದ್ಧಿ ಮಾಡಕತ್ತೀರಿ ಹಾಕತ್ತೀರಿ. ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರು ಮೊನ್ನೆ ಪ್ರಶ್ನೆ ಹಾಕಿದ್ದೆ, ನಿಮಗೆ ವೈಯಕ್ತಿಕವಾಗಿ ಧಾರವಾಡ ಜಿಲ್ಲೆಯಲ್ಲಿ ತಾವು 100ಕ್ಕೆ 100 ಕೆಲಸ ಮಾಡಿದ್ರ ಈ 2024 ಚುನಾವಣೆಯಲ್ಲಿ ರಾಜು ನಾಯಕ್ವಾಡಿ ವಿರುದ್ಧ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ, ಅಕಸ್ಮಾತ್ ನೀವು 2024ರ ಚುನಾವಣೆ ಸ್ಪರ್ಧೆ ಪಕ್ಷೇತರವಾಗಿ ನಿಂತ ಕಾಂಗ್ರೆಸ್ ಹಾಗೂ ಬಿಜೆಪಿ ಏನ್ ಈ ಸರಿ ಸ್ಪರ್ಧೆ ಮಾಡತ್ತಲ್ಲ, ನನ್ನ ಎದುರು ಚುನಾವಣೆ ಎದುರಿಸಿ ಅಕಸ್ಮಾತ್ ನೀವು ನನಗ ಸೋಲಿಸಿದಂದ್ರ ಇವತ್ತಿನ ದಿನ ನಾ ರಾಜಕಾರಣ ನಿವೃತ್ತಿ ಹೊಂದ್ಬಿಡ್ತೀನಿ. ಯಾಕಂದ್ರೆ ರಾಜಕಾರಣದಲ್ಲಿ ನೀವು ಜನಸೇವೆಯಾಗಿ ಬಂದಿಲ್ಲ, ಜನರ ಕಷ್ಟವನ್ನು ನಿಮ್ಗೆ ಅರಿವಾಗ್ತಾ ಇಲ್ಲ. ರಾಜು ನಾಯಕ್ವಾಡಿ ಒಂದು ಬಡ ಕುಟುಂಬದಿಂದ ಬಂದನ್ರಿ. ರಾಜು ನಾಯಕ್ವಾಡಿ ಕಷ್ಟ ನೋಡ್ಯಾನ. ರಾಜು ನಾಯಕ್ವಾಡಿ ಕಷ್ಟ ನೋಡಿದಕ್ಕೆ ಧಾರವಾಡ ಜಿಲ್ಲೆ ಕಷ್ಟ ಗೊತ್ತಾಗ್ತಾ ಇದೆ ರೀ. ಇವ್ರಿಗೆ ಜೋಶಿ ಅವ್ರಿಗಾಗ್ಲಿ, ಇವ್ರ ಕಾಂಗ್ರೆಸ್ ಅಸೂಟಿ ಅವ್ರಿಗೆ ಇವ್ರು ಕಷ್ಟ ನೋಡಿಲ್ಲ. ಇವ್ರ ಕಷ್ಟ ನೋಡಿದ್ರೆ ಗೊತ್ತಾಗ್ತಿತ್ತು. ಇವತ್ತು ನಾ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಸರ್ಕಾರಿ ಯೋಜನೆಗಳು ಸರ್ ಹೇಳ್ತೀನಿ, ಹುಬ್ಬಳ್ಳಿ ಧಾರವಾಡದಲ್ಲಿ 1500 ಕೋಟಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿರ್ಬೋದು? ಯಾಕೆ ಕಾಂಗ್ರೆಸ್ ನಾಯಕರು ಜೋಶಿ ಅವರು ವಿರುದ್ಧ ಮಾತಾಡಂಗಿಲ್ಲ? ಅವ್ರ ಜಿಲ್ಲಾಧ್ಯಕ್ಷರೇ ಮಾಡ್ತಾ ಇದಾರೆ, ಅವರೆಲ್ಲ ಯಾಕೆ ಮಾಡಕತ್ತಿಲ್ಲ? ಇಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಐತೆ ಸರ್. ಮತ್ತೆ ಕ್ಷೇತ್ರದಲ್ಲಿ ಹೇಳ್ತೀನಿ ನಾನು, ಇವ್ರ ಕ್ಷೇತ್ರ ಧಾರವಾಡ ಜಿಲ್ಲಾದಲ್ಲಿ ಮಾತುಕತೆ ಮಾಡ್ಕೊಂತ ಕ್ಯಾಂಡಿಡೇಟ್ ಆಗ್ತಾರೆ. ಇವ್ರದ್ದು ಉದ್ದೇಶ ಏನೈತಿ, ಹೊಸ ಮುಖಗಳು ಬರಬಾರ್ದು, ನಾವು ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂತ ಮಾಡಕತ್ತೀನಿ. ಇವತ್ತು ಹುಬ್ಬಳ್ಳಿ ಧಾರವಾಡ ಜನತೆ ಸರ, ಇವತ್ತು ರಾಜು ನಾಯಕ್ವಾಡಿ ಅವ್ರಿಗೆ ಬೆಂಬಲ ಯಾಕೆ ಕೊಡಕತ್ತ ಅಂದ್ರ ಅವ್ರ ಧ್ವನಿಯಾಗಿನ 4 ಚುನಾವಣೆ ಪರಾಜಯ ಆದ್ರು ಜನರ ಮಧ್ಯೆ ಇದೆ ಸರ್.
ಬಯಸ್ತೀರ ನಿಮ್ದು ಯೋಜನೆ?
ಸರ್, ಮೊದಲನೇದಾಗಿ ನನ್ನ ಯೋಜನೆ ಅಂತ ಸರ, ಮೊದಲನೇದಾಗಿ ಇವತ್ತು ಮೂಲಭೂತ ಸೌಕರ್ಯ ಅಂದ್ರೆ ಒಂದು ವಸತಿ, ಒಂದು ಉದ್ಯೋಗ, ಒಂದು ಮೆಡಿಕಲ್ ಹಾಗೂ 100% ಕಳಪೆ ರಹಿತ ಕಾಮಗಾರಿ. ಇವತ್ತು ತಾವು ನೋಡ್ತಾರೆ, ಇವತ್ತು ನೈತಿಕತೆ ಇದ್ದ ಇವತ್ತು ಒಂದು ಸ್ಪರ್ಧೆ ಅಂತಂದ್ರ ನಿಮ್ಮ ಅಭ್ಯರ್ಥಿ ಒಳಗ್ ಮಾತಾಡ್ತಾ ಇದಾರ, ಕಾಂಗ್ರೆಸ್ ನಾಯಕರು ಮಾತಾಡ್ತಿದಾರ, ನಾವು ಇಷ್ಟು ಜನರಿಗೆ ಉದ್ಯೋಗ ಕೊಟ್ವಿ, ನಾವು ಇಷ್ಟ ಅಭಿವೃದ್ಧಿ ಮಾಡಿದ್ವಿ, ಇಷ್ಟು ಬಡ ಜನರಿಗೆ ಮನೆ ಕೊಟ್ವಿ ಅಂತ ಒಬ್ರು ಮಾತಾಡ್ತಿದಾರ. ಅವ್ರ ಇವ್ರ ಇವ್ರು ಮಾತಾಡೋದು, ಇವ್ರ ಇವ್ರು ಮಾತಾಡೋದು. ಸರ್ಕಾರಿ ಬರುವಂತ ಯೋಜನೆಗಳು ಮನೆ ಮನೆ ತಲುಪಿಸ್ಲಿಕ್ಕೆ ನಾನು ಇದು ಮಾಡ್ತೀನಿ ಸರ್. ಮತ್ತೆ ಇವತ್ತು ನೋಡಿ ಸರ್, ಒಂದ್ ಹೇಳ್ಬೇಕಂದ್ರ ಕ್ಷೇತ್ರದಲ್ಲಿ ಇವತ್ತು ಯಾವುದೋ ಒಂದು ಸಮಸ್ಯೆ ಆದ್ರೆ ಅದು ಒಬ್ಬ ಜನಪ್ರತಿನಿಧಿ ಆದವರು ತಮ್ಮದೇ ಸಮಸ್ಯೆ ಅಂತಂತ ಹೇಳಿ ನಾವು ಜನರ ಮಧ್ಯೆ ಇರ್ಬೇಕ್ರಿ. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ನವಲ್ಗುಂದ್ರ ರೈತರು ಹೊಡೆದ್ರಲ್ರಿ ಇವರು.
ಹೌದು.
ಕಾಂಗ್ರೆಸ್ ನೈತಿಕತೆ ಇದೆ ಅವ್ರಿಗೆ ಚುನಾವಣೆ ಮಾಡಕ?
ಗೊತ್ತಿದೆಯಲ್ಲ ಇದು?
ಹೌದೌದು.
ನವಲಗುಂದಲ್ಲಿ ರೈತರಿಗೆ ಪಾಳೆ ಹೊಡೆದ್ರೆ ನಿಮಗೆ ಯೋಗ್ಯತೆ ಇಲ್ರಿ ಕಾಂಗ್ರೆಸ್ ಒಳಗ ಆತಿನ ಸರ್. ಕಾಂಗ್ರೆಸ್ ಹಾಗೂ ಬಿಜೆಪಿ ಹೇಳ್ತೀನಿ ಸರ್ತಿ, ಈ ಚುನಾವಣೆಯಲ್ಲಿ ಜನರ ನಿಮ್ ಮನೆ ಕಳಿಸೋದು ಪಕ್ಕಾ. ಯಾಕಂದ್ರೆ ನೀವು ಜನರ ಕಷ್ಟ, ಜನರ ಇದನ್ನು ನೀವು ದುರುಪಯೋಗ ಮಾಡ್ತಾ ಇದೀರಿ. ಯಾಕಂದ್ರೆ ಜನರ ಧ್ವನಿಯಾಗಿ ತಾವು ಕೆಲಸ ಮಾಡ್ತಾ ಇಲ್ಲ.
ಇದು ಈ ಕ್ಷೇತ್ರಕ್ಕೆ ಬರ್ಬೇಕಂತ ನಿಮ್ಗೆ ಯಾವ ರೀತಿ ಇದು ಬಂತು?
ಈ ಕ್ಷೇತ್ರಕ್ಕಂದ್ರ ಸರ್, ಈ ಕ್ಷೇತ್ರದಲ್ಲಿ ಯಾವುದೇ
ರಾಜಕೀಯ ಕ್ಷೇತ್ರಕ್ಕಾಗಿನೇ ಬರ್ಬೇಕಂತ ಹೇಳಿ ಇಷ್ಟೆಲ್ಲ ಹೋರಾಟ ಮಾಡಿ
ಸರ್, ರಾಜಕೀಯವನ್ನು ನಾವು ಆಗಿ ಬಂದಿಲ್ಲ ಸರ್. ನನ್ನ ಒಂದು ಸೇವೆಯನ್ನು ಮೆಚ್ಚಿ ಜನರ ಒತ್ತಾಯದ ಮೇರೆಗೆ ನಾನು ರಾಜಕಾರಣ ಬಂದೆ ಸರ್. ಇವತ್ತು ಮುಂಬರುವ ಚುನಾವಣೆಯಲ್ಲಿ ಲೋಕಸಭೆ ಚುನಾವಣೆ ನಾನು ಆಯ್ಕೆ ಆಗೋದೊಂದು ಅದು ನನ್ನ ವಿಚಾರ ಇಲ್ಲ ಸರ್. ಧಾರವಾಡ ಜಿಲ್ಲಾದೊಳಗೆ ಏನ್ ಇವತ್ತು ಜನಸಾಮಾನ್ಯರು ಕಷ್ಟಪಡಾಕತ್ತ ಸರ್, ಅವ್ರು ಗೆಲುವುದು. ಯಾಕಂದ್ರ ಸರ್, ಇವತ್ತೊಬ್ಬ ಜನಪ್ರತಿನಿಧಿ ಆದವರು ಇವತ್ತು 5 ವರ್ಷ ಜನರ ಮಧ್ಯೆ ಇದ್ದು ಜನಸೇವೆ ಮಾಡುವಂತ ನಾಯಕನೇ ನಿಜವಾದ ನಾಯಕ. ಇವ್ರ ಏನ್ ಮಾಡ್ತಾರ ಸರ್, ಕಾಂಗ್ರೆಸ್ ಆಗಿ ಬಿಜೆಪಿದವರು ಇಲೆಕ್ಷನ್ ಇದ್ದಾಗ ಹೇಳ್ತೀನಿ, ಇವ್ರು ಒಂದ್ ತಿಂಗಳ ರಾತ್ರಿ ಹಗಲ್ ರಾತ್ರಿ ಹಗಲ್ ಅಡ್ಡಾಡ್ತಾರ ಸರ್. ಚುನಾವಣೆ ಗೆದ್ರಿ ಇವ್ರು ನಾವ್ ವ್ಯಕ್ತಿ ಕೆಲಸ ಏನ್ ಮಾಡ್ಕೋಬೇಕು ಅದರಲ್ಲಿ ಬಿಸಿ ಮಾಡ್ತಾನ. ಮತ್ ಇನ್ನೊಂದ್ ಹೇಳಕ್ ಇಷ್ಟಪಡ್ತೀನಿ, ರಾಜಕಾವಿ ಬಂದ ನಂತರ ಇವ್ರ ಪ್ರಾಪರ್ಟಿ ಇಷ್ಟು ಇನ್ಕ್ರೀಸ್ ಆತು. ನಾವು 4 ಚುನಾವಣೆ ಎದುರಿಸ್ತೀನಿ ಇವತ್ತು ನೋಡಿ ಸರ್. ನನ್ನ ಜೀವನದಲ್ಲಿ 1 ರೂಪಾಯಿನೂ ನಾ ಭ್ರಷ್ಟಾಚಾರದಲ್ಲಿ 1 ರೂಪಾಯಿ ಯಾರ್ದು ನೋಡಿಲ್ಲ ಸರ್. ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ಬೋದು, ಅಂತವ್ರನ್ನು ನೋಡಿ ನಾ ರಾಜಕಾರಣ ಮಾಡ್ತಾ ಇದ್ದೀನಿ. ಇವ್ರಂತ ನಾ ರಾಜಕಾರಣ ಮಾಡಕತ್ತಿಲ್ಲ. ಇವರ ರಾಜಕಾರಣ ತಮ್ಗೆ ಗೊತ್ತಿರ್ಬೋದು ಸರ್. ಒಂದು ಜಾತಿ ರಾಜಕಾರಣ, ಒಂದು ಅಧಿಕಾರದ ಹೊರತು ಜನಸಾಮಾನ್ಯರ ಕಷ್ಟಕ್ಕೆ ಇವ್ರು ಧ್ವನಿ ಆಗ್ತಾ ಇಲ್ಲ ಸರ್. ಹಂಗಾಗಿ ಈ ಸರಿ ಧಾರವಾಡ ಜಿಲ್ಲಾ ಜನತೆ ಇವತ್ತು ನನಗೆ ಹಲವಾರು, ಇವತ್ತು ನಾ ಸಾಮಾನ್ಯ ವ್ಯಕ್ತಿ ಇರ್ಬೋದು, ಪ್ರಹ್ಲಾದ್ ಜೋಶಿ ಅವರು ಪ್ರಭಾವಿ ನಾಯಕರಾಗಿರ್ಬೋದು, ಅಸೂಟಿ ಅವರು ನಾಯಕರಾಗಿರ್ಬೋದು, ಆದ್ರೆ ಇವತ್ತು ನನಗ ಹಲವಾರು ಮಠಾಧೀಶರು ಹಾಗೂ ಹಲವಾರು ರೈತಪರ ಹೋರಾಟಗಾರರು ಹಾಗೂ ಹಲವಾರು ಜನ ನನ್ನ ಬೆನ್ನೆಲುಬು ನಿಂತ ಸರ್. ಯಾಕಂದ್ರ ಅದು ಒಂದು ನನ್ನ ಪ್ರಾಮಾಣಿಕತೆ ಐತಂತ ಅವ್ರು ನನಗೆ ಹೇಳ್ತಾರೆ, ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಹಂಗಾಗಿ ನಾ ಹುಬ್ಬಳ್ಳಿ ಧಾರವಾಡ ಜನತೆಗೆ ಹೇಳೋದು ಎಷ್ಟೇ ಅಂದ್ರೆ, ನಿಮ್ಮ ಜೊತೆ 5 ವರ್ಷ ನಿಮ್ಮ ಸಮಸ್ಯೆಯನ್ನು ಅರಿತು ಕೆಲಸ ಮಾಡುವಂತ ನಾಯಕರು ತಾವು ಆರಿಸಿ. ಇಲ್ಲ ಅಂದ್ರೆ ಈಗ 20 ವರ್ಷದಿಂದ ತಾವು ಅನುಭವಿಸ್ತಾ ಇದೀರಿ. ಇವತ್ತು ಪರಿಸ್ಥಿತಿ ಏನೈತಂದ್ರೆ ಸರ್, ಇವತ್ತು ಸ್ಮಾರ್ಟ್ ಸಿಟಿ ಒಳಗ್ ಸರ್ ಒಂದ್ ಕಾಮಗಾರಿ ಅವ್ರ 100% ಕಾಮಗಾರಿ ಕೆಲಸ ಮಾಡಿದಾರ. ಇವತ್ತು ಯಾವ್ದೋ ಒಂದು ಪ್ರಾಜೆಕ್ಟ್ ಸರ್ ಅದು ಲಿಮಿಟ್ ಇರ್ತೈತಿ, 1 ವರ್ಷ 2 ವರ್ಷ ಅಂದ್ರೆ. ಇವತ್ತು 3-3 ವರ್ಷ ಆದ್ರೂ ಒಂದು ಪ್ರಾಜೆಕ್ಟ್ ಮುಗಿಯತ್ತಿಲ್ಲ. ಮತ್ ಇನ್ನೊಂದ್ ಹೇಳ್ತೀನಿ ಸರ್, ಪ್ರಹ್ಲಾದ್ ಜೋಶಿ ಪ್ರಶ್ನೆ ಹಾಕ್ತೀನಿ, 20 ವರ್ಷ ಅಧಿಕಾರದೊಳಗ ಒಂದು ಬಾರಿ ಆದ್ರೂ ನಮ್ಗೆ 8 ಕ್ಷೇತ್ರ ಬರ್ತಾವ ಸರ್. ವಿಧಾನಸಭೆ ಚುನಾವಣೆ 8 ಕಾನ್ಸ್ಟಿಟ್ಯೂಟ್ ಬರ್ತಾವ, ಲೋಕಸಭೆಗೆ 9 ಶಿಗ್ಗಾಂವ್ ಕುಡ್ದೈತಿ. ಒಂದು ಬಾರಿ ಆದರೂ ತಾವು ಎಲ್ಲಾ ಶಾಸಕರು ಕುಂದರಿಸಿ ಸಭೆ ಮಾಡಿದ್ದೀರಾ?
ಇವತ್ತು ಆನಂದ್ ನಗರ, ನೇಗಾರ್ ನಗರ, ಮಾಧವ್ ನಗರ, ಸದಾಶಿವ ನಗರ ಸರ್, ಇಂಥ ಭಯಾನಕ ವಾತಾವರಣ ಇದೆ ಅಂದ್ರ ಅಲ್ಲಿ ಮನುಷ್ಯರು ವಾಸ ಮಾಡಂಗಿಲ್ಲ, ಅಲ್ಲಿ ಜನರು ವಾಸ ಮಾಡ್ಯಾರ. ಒಂದ್ಮೆ ಆದ್ರೂ ಕ್ಷೇತ್ರ ಭೇಟಿ ಕೊಟ್ಟಿರ್ತಾರ ತಾವು ಸಂಸದರೇ. ನೋಡ್ರಿ, ಯಾವತ್ತು ಸ್ಮಾರ್ಟ್ ಯಾವಾಗ ಆಗ್ತೈತಂದ್ರ ಯಾವಾಗ ಧಾರವಾಡ ಜಿಲ್ಲಾದೊಳಗ ಏನ್ ಸ್ಲಮ್ ಏರಿಯಾ ಅದಾವಲ್ಲ ಅದು ಅಭಿವೃದ್ಧಿ ಆದ್ರ ಮಾತ್ರ ಸ್ಮಾರ್ಟ್ ಆಗುತ್ತೆ. ನೀವೇನ್ ಮಾಡಾಕತ್ತೀರಿ, ಎಕ್ಸ್ಟೇಷನ್ ಇರೋ ಹೋಗ್ತಾ ಸರ್, ಡೆವಲಪ್ಮೆಂಟ್ ಆದಲೇ ಡೆವಲಪ್ಮೆಂಟ್ ಮಾಡತ್ತಾರ. ಹಂಗಾಗಿ 20 ವರ್ಷದಲ್ಲಿ ತಾವು ಎಷ್ಟು ಸ್ಲಮ್ ಏರಿಯಾ ಡೆವಲಪ್ಮೆಂಟ್ ಮಾಡಿದ ಅಂತ ನನ್ಗೆ ಉತ್ತರಿಸ್ರಿ ಫಸ್ಟ್. ಯಾಕಂದ್ರ ಸರ್ ಇವತ್ತ ಇವ್ರಿಗೆ ಹೇಳ್ತೀನಿ ಸರ್, ಯಾಕಂದ್ರೆ ಇವ್ರಿಗೆ ಎಸ್ಕಾರ್ಟ್ ಇರ್ತೀರಿ, ದೊಡ್ಡ ದೊಡ್ಡ ಕಾರ್ ಇರ್ತಾವ, ಅವರು ಕಾರೊಳಗೆ ಹೋಗ್ಬಿಡ್ತಾರ ಸರ್, ಗೊತ್ತಾಗಿಲ್ಲ. ಇವ್ರು ಇಷ್ಟ ಅಭಿವೃದ್ಧಿ ಮಾಡ್ಯಾರ ಅಂದ್ರ ಒಮ್ಮೆ ಬೈಕ್ ತಗೋರಿ, ಚುನಾವಣೆ ಏನಾಗ್ತೈತೋ ಬಿಡ್ತೈತೋ ಜನ ತೀರ್ಮಾನ ಮಾಡ್ಲಿ. ನನ್ ಕೂಡ ನೀವು ಬರ್ರಿ, ಹುಬ್ಬಳ್ಳಿ ಧಾರವಾಡದೊಳಗೆ ನಿಮ್ಗೆ ಅಡ್ಡಾಡಿಸ್ತೀನಿ ಏನಾದ್ರು ಸರ್. ಇಂಥ ಗಂಭೀರ ಪರಿಸ್ಥಿತಿ ಅಂದ್ರ ನೀವು ಹೇಳ್ತೀರಿ ಸರ್, ನೀವು ಇಲ್ಲಿ ಸಿಟಿ ಕರ್ಕೊಂಡ್ ಬಂದಿರು, ಯಾವ್ದ್ರ ಊರ್ ಬೌಂಡ್ರಿ ಕರ್ಕೊಂಡ್ ಬಂದಿದ್ರಿ, ಅದೇ ನಿಮ್ಮ ಅಭಿವೃದ್ಧಿ ಮಂತ್ರ.
ಸರಿ, ರಾಜು ಸಹ ನಾಯಕ್ವಾಡಿ ಅವರು ನಮ್ಮ ಜೊತೆ ಮಾಹಿತಿಗಳನ್ನು ಹಂಚಿಕೊಂಡ್ರು. ಈ ಲೋಕಸಭೆ ಚುನಾವಣೆಯಲ್ಲಿ ಅವರು ಕೂಡ ಅಭ್ಯರ್ಥಿಯಾಗಿ ಭಾಗವಹಿಸಲಿದ್ದಾರೆ. ಇಂಥ ಒಂದು ಬಡ ನಾಯಕರಾದಂತ, ಆಮೇಲೆ ಬಡ ಜನರ ಸಮಸ್ಯೆಗಳನ್ನು ಸ್ಪಂದಿಸುವಂತವರನ್ನು ನಾವು ಜನನಾಯಕರಾದಂತ ರಾಜು ನಾಯಕ್ ಸಹ ವಾಡಿ ಅವರನ್ನು ನಾವು ಜನಗಳು ಇಂಥ ನಾಯಕರನ್ನು ಮೇಲೆತ್ತಿ ಅವರನ್ನು ಅವರಕ್ಕೆ ಒಂದು ಅಧಿಕಾರ ಕೊಟ್ಟು ತಾವೆಲ್ಲರೂ ಗೆಲ್ಲಿಸಬೇಕು.
ಇವತ್ತು ಧಾರವಾಡ ಜಿಲ್ಲೆಯ ಜನತೆಗೆ ನಾನು ತಮಗೆ ಒಂದು ವಿನಂತಿಸುತ್ತೇನೆ. ಯಾಕಂದ್ರೆ ಈ ಚುನಾವಣೆ ಇದು ರಾಜು ನಾಯ್ಕೋಡಿ ಚುನಾವಣೆ ಅಲ್ಲ, ಇದು ಧಾರವಾಡ ಜಿಲ್ಲಾದೊಳಗ ಇವತ್ತೇನ ರೈತ ಪರ ಆಗಿರ್ಬೋದು, ಜನಸಾಮಾನ್ಯ ಆಗಿರ್ಬೋದು, ಅವರ ಚುನಾವಣೆ ತಿಳ್ಕೊಳ್ಳಿ. ನಿಮ್ಮ ಜೊತೆ 5 ವರ್ಷ ಜೊತೆಗಿದ್ದು ನಿಮ್ಮ ಸೇವೆಗೆ ಮಾಡಲ್ಲ ಅಂತ ನಾಯಕನಿಗೆ ತಾವು ಮತ ಚಲಾಯಿಸುವಾಗೆ ತಮ್ಮಲ್ಲಿ ವಿನಂತಿಸ್ತೇನೆ.
ಸುದ್ದಿಗಾಗಿ ನೋಡ್ತಾ ಇರಿ Kannada junction channel. Thank you.
Audio Jungle.